R C B Lucknow ಪಂದ್ಯಕ್ಕೆ ಮುಹೂರ್ತ fix. I P L two thousand twenty five suspend ಆಗಿರೋದು ಮತ್ತೆ ರೀಸ್ಟಾರ್ಟ್ ಆಗ್ತಿದೆ. ಈ ಮ್ಯಾಚು ಯಾವಾಗ ನಡೆಯುತ್ತೆ ನಿಮಗೆ ಗೊತ್ತಾ? I P L two thousand twenty five suspend ಆಗಿದೆ, ರೀಸ್ಟಾರ್ಟು ಆದಷ್ಟು ಬೇಗ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತು ಯಾಕೆ ಸಸ್ಪೆಂಡ್ ಆಯಿತು ಅಂತ. ಇಂಡಿಯಾ ಪಾಕಿಸ್ತಾನ್ ವಾರ್ ನಡೀತಿದೆ ಬಾರ್ಡರಲ್ಲಿ, I P L ಮ್ಯಾಚಸ್ಗೆ ತೊಂದರೆ ಆಗುತ್ತೆ ಅಂತ ಸಸ್ಪೆಂಡ್ ಮಾಡಿದ್ದಾರೆ. ನಿಮಗೆ ಗೊತ್ತು, R C B Lucknow match ನಡಿಬೇಕಾಗಿತ್ತು, ವಾರಿಂದ suspend ಆಗಿದೆ. ಈಗ I P L ಮತ್ತೆ ಬರ್ತಿದೆ. ಇದೇ ವಾರದಲ್ಲಿ I P L start ಆಗ್ತಿದೆ. R C B L S G match ಲಕ್ನೋವಲ್ಲಿ ನಡೆಯೋದಿಲ್ಲ, ಬೆಂಗಳೂರು, ಚೆನ್ನೈ, ಹೈದರಾಬಾದಲ್ಲಿ ನಡೆಸುವ ಸೂಚನೆಗಳು ತುಂಬ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿದೆ, ಸೌತ್ ಇಂಡಿಯಾದಲ್ಲಿ ಈ ಸಲ I P L remaining I P L ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. I P L two thousand twenty five ಮತ್ತೆ ರೀಸ್ಟಾರ್ಟ್ ಆಗ್ತಿದೆ. ಇದೇ ವಾರದಿಂದ I P L start ಆಗುತ್ತೆ. ಮೇ ಹದಿನಾರನೇ ತಾರೀಕು, ಹದಿನೈದನೇ ತಾರೀಕು R C B versus Lucknow match ಇರುತ್ತೆ. ಬರೆದಿಟ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬಿ ಸಿ ಸಿ ಐ ಎಲ್ಲ ಓನರ್ಗಳ ಜೊತೆ ಒಂದು ಮೀಟಿಂಗ್ ನಡೆಸ್ತಾ ಇದ್ದಾರೆ. ಆ ಒಂದು ಮೀಟಿಂಗಲ್ಲಿ ಶೆಡ್ಯೂಲು ಅನೌನ್ಸ್ ಆಗುತ್ತೆ, ರೀಶೆಡ್ಯೂಲ್ ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. I P L two thousand twenty five ಮತ್ತೆ ರೀಸ್ಟಾರ್ಟ್ ಆಗ್ತಿದೆ, ಸಸ್ಪೆಂಡ್ನಿಂದ ಮತ್ತೆ ಮರಳಿ ಬರ್ತಿದೆ. I P ಎಲ್ಗೆ ಮತ್ತೆ ಎಂಟ್ರಿ ಕೊಡ್ತಾರೆ ಎಲ್ಲ ಪ್ಲೇಯರ್ಸು ಕೂಡ.